ಹಾಯ್ ಎಲ್ಲರಿಗೂ, ಎಲ್ಲರೂ ಹೆಂಗದೀರಿ? Welcome back to my channel ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡಕತ್ತೀವಿ ಫೈಯರಿಂದ. ತಣ್ಣೀರಂತೂ ಮಾಡೋಕ್ಕಾಗಲ್ಲ, ಬಿಸಿನೀರು ಬೇಕಾ ಬೇಕು. ಬಟ್ ಕಟ್ಟಿಗೆ ಕಡಿಯೋಕ್ಕೂ ಪುರ್ಸೊತ್ತು ಕೊಡಕತ್ತಿಲ್ಲ. ಮಳೆ ಭಾಳ ಇರೋದ್ರಿಂದ ಇರೋ ಎರಡು ಕಟ್ಗೆಗೆ ಹಾಳಿ ಅದು ಇದು ಹಾಕಿ ನೀರು ಕಾಸಕತ್ತೀನಿ. ರಂಗೋಲಿ ಎಲ್ಲ ಬಿಟ್ಟು ಪೂಜೆ ಮಾಡಕತ್ತೀನಿ. ಮನೆ ಗಿನಿ ಎಲ್ಲ ಒರೆಸ್ಕೊಂಡಿದ್ದೆ. ಬೇಗನೆ ಎದ್ದಿದ್ದೆ ಅಮಾವಾಸ್ಯೆ ಅಂತೇಳಿ ಪೂಜೆ ಮಷೀನೆಲ್ಲ ಕ್ಲೀನ್ ಮಾಡ್ಕೊಂಡಿರ್ತೀನಿ. ಆಯಿಲ್ ಹಾಕ್ಕೊಂಡು ಎಲ್ಲ ಅವನ್ನ ಕ್ಲೀನ್ ಮಾಡಿಕೊಂಡು ಪೂಜೆ ಮಾಡ್ಬೇಕಂತೇಳಿ ಅಂದ್ಕೊಂಡೆ. ಅದಕ್ಕೆ ಬೇಗ ಎದ್ದಿದ್ದೆ. ಅಮಾವಾಸ್ಯೆ ಶುಕ್ರವಾರ ಮತ್ತು ಈ ಥರ ಏನಾರ ಹಬ್ಬ ಎಲ್ಲ ಬಂದ್ರೆ ನಾನು ಪೂಜೆ ಮಾಡಿರ್ತೀನಿ. ನನಗೆ ಕೆಂಡ ಹಾಕಿ ಮನೆ ತುಂಬ ಧೂಪ ಹಾಕೋದು ಭಾಳ ಇಷ್ಟ. ಆಮೇಲೆ ಅದು ಮನೆಗೂ ಚಲೋ. ಆದರೆ ಈ ಹುಡುಗರು ನನ್ಗೆ ಮಾಡಿಸೇ ಕೊಡೋದಿಲ್ಲ. ಬೆಳಗ್ಗೆ ಎದ್ದು ಅವ್ರದ್ದು ಸ್ವಲ್ಪ ಕೆಲಸ ಇರೋದ್ರಿಂದ ಅವನ್ನೆಲ್ಲ ಮಾಡಿ ದೇವ್ರ ಪೂಜೆ ಮಾಡೋಕೆ ಮನ್ಸಾಗೋದೇ ಇಲ್ಲ ಅಂಥೇಳಿ ಇವ್ರಿಗೆ ಮಾಡೋಕೆ ಹೇಳಿರ್ತೀನಿ ಡೈಲಿ. ಹಿಂಗೆ ಏನಾರ ಇದ್ದಾಗ ನಾ ಮಾಡ್ತೀನಿ. ಕಡುಬಿಗೆ ಇಲ್ಲಿ ಬ್ಯಾಳೆ ತೊಗೊಳಕತ್ತೀನಿ ಸ್ವಲ್ಪ. ಇವನ್ನ ಮಿಲ್ಲಿಗೆ ಹಾಕಿಸ್ಕೊಂಬಂದು ಹಂಗೆ ಇಟ್ಟಾರ, ಹಸನ್ ಮಾಡೋಕೆ ಪುರ್ಸೊತ್ತು ಸಿಕ್ಕಿಲ್ಲ, ಮಾಡಬೇಕು. ಮೊನ್ನೆನೇ ಹಾಕಿಸ್ಕೊಂಬಂದಾರ, ಭಾಳ ದಿನ ಆಗಿಲ್ಲ. ಈಗ ಎಷ್ಟು ಬೇಕೋ ಅಷ್ಟು ಕ್ಲೀನ್ ಮಾಡಿಕೊಂಡು ಕಡುಬು ಮಾಡ್ಬೇಕಂತ ಅಂದ್ಕೊಂಡೀನಿ. ಇವರು ಇವತ್ತಿ ಹಚ್ಕೊಳಕತ್ತಾರ, ಬರ್ರಿ ನೋಡೋಣ. ನೀರ್ಲ ಮತ್ತೆ ಹಾಕಿಸ್ಬಾರ್ದು. ಸಣ್ಣದೊಂದು ಇದನ್ನ ಇಟ್ಬಿಡು ಕುಂಕುಮ. ಬಟ್ಲ ಐತ್ ನೋಡು ಕುಂಕುಮದ್ದು. ಚಿಟ್ಟಿ ನಮಸ್ತೆ ಮಾಡು, ನಮಸ್ತೆ ಮಾಡಿ, ಶಾಂಪೂ ಮಾಡು. ನಮಸ್ತೆ, ವೆರಿ ಗುಡ್. ಅಲ್ಲಿ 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 ತಾಯಿಯೇ ದೇವರು ಅಂತೀನಿ.
ಆ?
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಹುಲಿ ಮಾಲಿ.
ಎಲ್ಲಿ ತೋರಿಸ್ತಾನೆ? ಯಾಕ್ಲೆ ಹಾವ ನಂಗ ನಂಗೆ ಭಯ ಆಕತಿ. ಹಾವ್ ಯಾಕೆ ಮಾಡಿದಿ? ಇಲ್ಲಿ ಮಾಡಿ ಸುಮ್ಮನೆ ಮಾಲೆ ಅಲ್ಲಿ ಮಾಲೆ. ನೀ ಏನ್ ಮಾಡತ್ತಿ ಬೇ? ಇದು ಮಾಡಿದ್ ಬಿಟ್ಟು
ಅದನ್ನು ಮಾಡ್ತೀನಿ, ಹಿಂಗೆ ಮಾಡಿಟ್ಕೊಂತೇನೆ ಅದಕ್ಕೆ.
ಇದು ಮಾಡಿದ್ ಬಿಟ್ಟು ಅದು ಮಾಡತ್ತ.
ಮಾಡ್ತೀನಿ, ಅದನ್ನು ಮಾಡ್ತೀನಿ.
ಹಾ ಮತ್ತೆ
ಹತ್ತು ಮಂದಿ ಎತ್ತಿದ್ದಂಗೆ ಬಿಡು, ನೀ ಇಲ್ಲಿಂದ ಗಂಟು ಬಿಟ್ಬಿಡ್ತೀನಿ.
ಕುಲುಗುದಿಲ್ಲ, ಗಂಟು ಬೀಳುದು ಹಂಗೆ. ಮಾಮ
ಇನ್ನೇ ಅಡ್ಡಿಲ್ಲ. ವೆರಿ ಗುಡ್ ಮಾನ್ಯ, ಮಾನ್ಯ ಮಸ್ತ್ ಉಳ್ಳಿ ಮಾಡಿ. Thank you.
ನಾ ಲಟ್ಟಿಸ್ಕೊಳ್ತೇನೆ.
ಅಯ್ಯೋ, ಲಟ್ಸಕ್ ನಿಂಗೆ ಬರುದಿಲ್ಲಮ್ಮ. ನಿಂತ ಸಣ್ಣದಿತ್ತಲ್ಲ ಇಂಥದ್ದು ಲಟ್ಸುದು, ಇದನ್ನ ತಂದಿದ್ರಲ್ಲ ಅಪ್ಪಾಜಿ, ಎಲ್ಲಿಟ್ಟಿ?
ಅದಕ್ಕಾನು ಹೋದ್ ನಂಗೆ ತುಂಬಾ ಬೇಜಾರಾಗಿತ್ತು ನಿನ್ನೆ.
ಹೌದಾ?
ಹ್ಮ್.
ಬಟ್ಟೆ ಒಣಗ್ಸೋದ ಒಂದು ದೊಡ್ಡ ಕಷ್ಟದ ಕೆಲಸ ಆಗೈತಿ ಈಗಾರ. ಸ್ವಲ್ಪನೂ ಬಿಸಿಲು ಬೀಳೋದಿಲ್ಲ. ಬಿಸಿಲಿಗೆ ಕಾದು ಕಾದು ವಾಷಿಂಗ್ ಮಷಿನಿಗೆ ಹಾಕಿದ್ದೆ ಬಟ್ಟೆನ. ಆರಷ್ಟು ದಿನ ಆರಲಿ ಅಂತೇಳಿ ಅಂದ್ಕೊಂಡು ಇದನ್ನು ಮಾಡಿದ್ದೆ. ಜಾಸ್ತಿ ಜಾಸ್ತಿ ಬಟ್ಟೆ ಅಂದ್ರೆ ಪ್ಯಾಂಟ್ ಜಾಸ್ತಿ ಬೇಕಾಗ್ತವೆ ಇವ್ರಿಗೆ, ಅದಕ್ಕೆ ಅವನ್ನ ಜಾಸ್ತಿ ತೊಗೊಂಡು ಇಟ್ಕೊಂಡ್ಬಿಟ್ಟಿನಿ. ಒಂದು ಎರಡು ಮೂರು ಟ್ರೇ ಇಟ್ಬಿಟ್ಟಿನಿ. ಯಾವಾಗಾರ ಯಾಕೆ ಒಣಗಲಿ ಅಂತೇಳಿ ಅದ್ರದ್ದು ಸುದ್ದಿಗೆ ಹೋಗೋದಿಲ್ಲ ಆರು ಮಟ್ಟ. ಅದು ಆರಿದ ಮೇಲೆ ಮತ್ತು ನೆಕ್ಸ್ಟ್ ಡೇದು ಹಾಕಿರ್ತೀನಿ ನಾನು. ಆ್ಯಕ್ಚುಲಿ ಎರಡು ದಿನಕ್ಕೊಮ್ಮೆ ಅಂತ ಅನ್ಕೋಬೋದು. ನಮ್ಮ ಹಗ್ಗಕ್ಕೆ ಹಾಕ್ಬಿಟ್ಟಿರ್ತೀನಿ, ಆರಾಮಾಗಿ ಆರ್ತವು. ಇವ್ರದ್ದು ಸ್ವಲ್ಪ ಪ್ಯಾಂಟ್ ಜಾಸ್ತಿ ಇರ್ತಾವಲ್ಲ, ಇದೊಂದು ಸ್ವಲ್ಪ ಹೆಲ್ಪ್ ಆಗೈತಿ. ಬಿಸಿಲು ಬಿದ್ದಾಗ ಸ್ವಲ್ಪ ಆ ಕಡೆ ಇಟ್ಟು ಆಮೇಲೆ ಈ ಕಡೆ ಇಟ್ಕೋಬೋದು. ಇದೆಲ್ಲ ಮುಗಿಸಿ ಊಟ ಮುಗಿಸ್ಕೊಂಡು ಇವ್ರಿಗೂ ಊಟ ಕೊಟ್ಟಿದ್ದೆ. ಆಟ ಆಡ್ಕೊತ ಊಟ ಮಾಡಕತ್ತಿದ್ರು. ಇವತ್ತು ಅಮಾವಾಸ್ಯೆ ಆಗಿರೋದ್ರಿಂದ ಕಡುಬು, ಸಂಡ್ಗಿ ಮತ್ತು ಮೆಣಸಿನ್ಕಾಯಿ, ಅನ್ನ ಇವೆಲ್ಲ ಊಟ ಮಾಡಕತ್ತೀನಿ. ಎಷ್ಟು ಅಡ್ಗೆ ಮಾಡಿ ಅಲ್ಲಿ ನಿಂತು ಕರೆದು ಕರೆದು ನಮ್ಗೆ ಊಟನ ಜಾಸ್ತಿ ಹೋಗೋದಿಲ್ಲ ಏನಾರ ಹಬ್ಬ ಇದ್ದಾಗ. ಹ್ಞೂ, ಊಟ ಮಾಡಿರಿ. ಅದ್ರ ಅದನ್ನ ತಿಂದು ಅನ್ನ ಉಣ್ಬೇಕು. ಯಾಕೆ? ನಾನು ನೀಟಾಗಿ ರಂಗೋಲಿ ಹಾಕಿರ್ತೀನಿ ನನ್ನ ಕೈಲಿ ಸಾಧ್ಯ ಆದಷ್ಟು. ಬಟ್ ಅದರ ಅವತಾರ
A few moments later.
ಸ್ವಲ್ಪ ಟೈಮ್ ಬಿಟ್ಟು ಈ ಥರ ಆಗಿರ್ತೈತಿ ಇವ್ರ ಕೈಯಾಗ ಸಿಕ್ಕ. ಇದಕ್ಕಾಗಿ ನಾನು ಜಾಸ್ತಿ ರಂಗೋಲಿ ಹಾಕೋಕೆ ಇದು ಆಗೋದೇ ಇಲ್ಲ, ಇಷ್ಟ ಆಗೋದೇ ಇಲ್ಲ. ಯಾಕಂದ್ರೆ ಕೆಡಿಸ್ತಾಳಲ್ಲ ಹೆಂಗಿದ್ರು ಅಂತೇಳಿ ಸಣ್ಣದ ನೇಮಕ್ಕೆ ಹಾಕ್ಬಿಟ್ಟಿರ್ತೀನಿ.
ಎಲ್ಲರೂ ರಂಗೋಲಿ ಹಾಕಲೇಬೇಕು ಮನೆ ಮುಂದೆ, ಅದು ಭಾಳ ಒಳ್ಳೆಯದು. ನೆಗೆಟಿವ್ ಎನರ್ಜಿನ ಒಳಗೆ ಬಿಡೋದಿಲ್ಲ ಅಂತ ಒಂದು ನಂಬಿಕೆ. ಅದೆಲ್ಲ ಮುಗಿಸಿದಾದ್ಮೇಲೆ ಕಟ್ ಮಾಡ್ಬೇಕು ಅಂದ್ಕೊಂಡೆ ಮಧ್ಯಾಹ್ನನ. ಅವರು ಮೇಡಮ್ ಅವರು ಮಲ್ಕೊಳ್ಳೇ ಇಲ್ಲ, ಹಾಗಾಗಿ ಏಳು ಗಂಟೆಗೆ ಆಕಿನ ಮಲಗಿಸಿ ಆವಾಗ ಸ್ವಲ್ಪ ಕಟ್ ಮಾಡಿದೆ. ಇದೇನು ಅರ್ಜೆಂಟ್ ಇರಲಿಲ್ಲ ಕೊಡೋದು, ಬಟ್ ಪೆಂಡಿಂಗ್ ಇಡೋದು ಬೇಡ, ಮತ್ತೆ ಯಾವಾರ ಬರ್ತಾವಂತೇಳಿ ಡೈಲಿ ಒಂದು ಸ್ಟಿಚ್ ಮಾಡೋದಷ್ಟೇ ಟಾರ್ಗೆಟ್ ಇಟ್ಕೊಂಡಿನಿ, ಯಾಕಂದ್ರೆ ಜಾಸ್ತಿ ಇಲ್ಲ. ಕಟ್ ಮಾಡಿದಾದ್ಮೇಲೆ ಈ ಥರ ಮನೆ ಆಗೋದು ಕಾಮನ್ ಆಗಿರ್ತೈತಿ. ಇದು ಟೈಲರ್ಸಿಗೆ ಕನೆಕ್ಟ್ ಆಗ್ತೈತಿ ಅನ್ಕೋಬೋದು. ಇವನ್ನೆಲ್ಲ ತೆಗೆದಿಟ್ಟು ಅಷ್ಟೊತ್ತಿಗಂದ್ರೆ ಹೇಳ್ತಾಳಕಿ, ಯಾಕಂದ್ರೆ ಆಕಿ ಇದ್ದಾಗ ನಾನು ಸ್ಟಿಚ್ ಮಾಡೋದು.
ನಮ್ಮ ಚಿಟ್ಟುಂದು ಸ್ವಲ್ಪ ಡಾನ್ಸ್ ಪ್ರೋಗ್ರಾಮ್ ಇತ್ತು. ಡಾನ್ಸ್ ಪ್ರೋಗ್ರಾಮ್ ಎಲ್ಲ ಮುಗಿಸಿ ಊಟ ಮಾಡಿಸಿ ಮಲ್ಗೋಷ್ಟಿಗೆ ಅಂದ್ರೆ ಹನ್ನೊಂದು ಹನ್ನೊಂದುವರೆ ಆಗೋದು ಕಾಮನ್, ದಿನಾದ ಟೈಮ್ ಆಗಿಬಿಟ್ಟೈತಿ. ಸೊ ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು. ನಾಳೆ ಮತ್ತೊಂದು ವಿಡಿಯೋ ಒಳಗೆ ಸಿಗ್ತೀನಂತ. ಅಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ ಸಪೋರ್ಟ್ ಮಾಡಿರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತೀನಿ. Thank you so much for watching. Bye bye.